ವಿಧಾನ ಪರಿಷತ್ತಿನ ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದ ಚುನಾವಣೆ ನಾಳೆ ನಡೆಯಲಿದ್ದು, ಚುನಾವಣಾ ಕಾರ್ಯಕ್ಕೆ ನಿಯೋಜಿತರಾದ ಸಿಬ್ಬಂದಿ ಮತದಾನ ಸಾಮಗ್ರಿಗಳೊಂದಿಗೆ ಮತಗಟ್ಟೆಗಳತ್ತ ತೆರಳಿದರು. ಬಳ್ಳಾರಿ ಜಿಲ್ಲೆಯಲ್ಲಿ ಇಪ್ಪತ್ನಾಲ್ಕು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದ್ದು, ಆಯಾ ತಾಲೂಕು ಕೇಂದ್ರಗಳಲ್ಲಿ ಮತಪತ್ರ, ಶಾಹಿ ಮತ್ತಿತರ ಸಾಮಗ್ರಿಗಳನ್ನು ಸಂಗ್ರಹಿಸಿದರು.
ಒಟ್ಟಾರೆ ಇಪ್ಪತ್ನಾಲ್ಕು
ಸುದ್ದಿಗಾರರೊಂದಿಗೆ ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ, ಮತದಾನ ಪ್ರಕ್ರಿಯೆಗೆ ನೂರ ನಲವತ್ತು ಸಿಬ್ಬಂದಿಯನ್ನು ನೇಮಕ ಮಾಡಲಾಗಿದ್ದು, ಮತದಾನಕ್ಕೆ ಸಕಲ ಸಿದ್ಧತೆ ಮಾಡಲಾಗಿದೆ. ಜಿಲ್ಲೆಯಲ್ಲಿ ಹದಿನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೊಂದು ಪುರುಷರು, ಒಂಬತ್ತು ಸಾವಿರದ ನೂರ ತೊಂಬತ್ತೆಂಟು ಮಹಿಳೆಯರು ಸೇರಿದಂತೆ ಒಟ್ಟು ಇಪ್ಪತ್ನಾಲ್ಕು ಸಾವಿರದ ನೂರ ಎಂಬತ್ಮೂರು ಮತದಾರರಿದ್ದಾರೆ ಎಂದು ತಿಳಿಸಿದರು.
ಸಾವಿರ ಒಂಬೈನೂರ ಎಂಬತ್ತೊಂದು, ಒಂಬತ್ತು ಸಾವಿರ ಒಂಬೈನೂರ ಎಂಬತ್ತೊಂದು ಮೇಲ್, ಒಂಬತ್ತು ಸಾವಿರ ನೂರ ತೊಂಬತ್ತೆಂಟು ಫಿಮೇಲ್, ಒಟ್ಟು ನಾಲ್ಕು ಅದರ್ಸ್ ಟ್ರಾನ್ಸ್ಜೆಂಡರ್ಸ್, ಒಟ್ಟಾರೆ ಇಪ್ಪತ್ನಾಲ್ಕು ಸಾವಿರ ನೂರ ಎಂಬತ್ತ್ಮೂರು ವೋಟರ್ಸ್ ಇದ್ದಾರೆ. ಇದರ ಜೊತೆಗೆ ಈ ಒಂದು ಎಲೆಕ್ಷನ್ ಪ್ರೊಸೆಸ್ ನಡೆಸಲಿಕ್ಕೆ ನೂರ ನಲವತ್ತು P R O, A P R O, polling officer ಮತ್ತು ಪ್ರತಿಯೊಂದು ಪೋಲಿಂಗ್ ಸ್ಟೇಷನಲ್ಲಿ ಮೈಕ್ರೋ ಅಬ್ಸರ್ವರ್ ಇರ್ತಾರೆ. ಈ ಈ ಒಂದು ಚುನಾವಣೆಗೆ ಫಸ್ಟ್ ಮತ್ತು ಸೆಕೆಂಡ್ ರೌಂಡ್ ಟ್ರೈನಿಂಗ್ ಈಗಾಗಲೇ ಮಾಡಲಾಗಿದೆ.
ಪದವೀಧರ ಕ್ಷೇತ್ರ
ದೂರದರ್ಶನದೊಂದಿಗೆ ತಹಸೀಲ್ದಾರ್ ಗುರುರಾಜ್, ಮತಗಟ್ಟೆ ಸ್ವಚ್ಛತೆ ಸೇರಿದಂತೆ ಮತದಾನಕ್ಕೆ ಎಲ್ಲಾ ತಯಾರಿ ಮಾಡಿಕೊಳ್ಳಲಾಗಿದೆ. ನಾಳೆ ಬೆಳಿಗ್ಗೆ ಎಂಟು ಗಂಟೆಗೆ ಮತದಾನ ಆರಂಭವಾಗಲಿದ್ದು, ಸಂಜೆ ನಾಲ್ಕು ಗಂಟೆಯವರೆಗೂ ನಡೆಯಲಿದೆ ಎಂದು ತಿಳಿಸಿದರು.
ಒಂದು ವೇಳೆ ಅವರು ಏನಾದ್ರು ರಿಸಿಪ್ಟ್ ಸಿಗಲಿಲ್ಲ ಅಂದರೆ ನಮ್ಮ ಎಕ್ಸೆಲ್ ಶೀಟ್ಗಳಲ್ಲಿ ಚೆಕ್ ಮಾಡಿಕೊಂಡು ಅವರು ನಮ್ಮಲ್ಲೇ ರಿಸಿಪ್ಟ್ ತೊಗೊಂಡು ವೋಟ್ ಮಾಡ್ಬೋದು ಅಂತ ಅವಕಾಶನ ಹೆಸರು ಕಲ್ಪಿಸ್ಕೊಟ್ಟಿದ್ದೀವಿ. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಮತದಾನ ಪ್ರಾರಂಭ ಕ್ಲೋಸ್ ಆಗುತ್ತೆ. ಆ ರೀತಿ ಸಿದ್ಧತೆ ಮಾಡಿದ್ದೀವಿ. ನಮ್ಮ ಪೋಲಿಂಗ್ ಬೂತ್ಗಳನ್ನು ಕೂಡ ಸ್ವಚ್ಛತೆ ಎಲ್ಲ ಮಾಡಿಸಿದ್ದೀವಿ. ಆ್ಯಂಡ್ ಏನು ಬೇಕು ಮಿನಿಮಮ್ ಹೆಸರು ಎ ಎಮ್ ಎಫ್ಗಳನ್ನು ಕೂಡ ನಾವು ರೆಡಿ ಮಾಡಿ.